ಇನ್ನು ಸಚಿವ DK ಶಿವಕುಮಾರ್ಗೆ ED ಉರುಳು ಆಗುವಂತ ಸಾಧ್ಯತೆ ಇದೆ. ಡಿಕೆಶಿ ಸೇರಿದಂತೆ ಆರೋಪಿಗಳಿಗೆ ED ಸಮನ್ಸ್ ಅನ್ನ ಜಾರಿ ಮಾಡಿದೆ. ಪದೇ ಪದೇ DK ಶಿವಕುಮಾರ್ಗೆ ED ಉರುಳು ಒಂದಲ್ಲ ಒಂದು ರೀತಿಯಾಗಿ ಕಾಡ್ತಾನೆ ಇದೆ. ಇದೀಗ ಡಿಕೆಶಿ ಸೇರಿದಂತೆ ಆರೋಪಿಗಳಿಗೆ ED ಸಮನ್ಸ್ ಅನ್ನ ಜಾರಿ ಮಾಡಿದೆ. ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ಅನ್ನ ಜಾರಿ ಮಾಡಿದ್ದು, IT case ದಾಖಲಾಗಿರುವಂತಹ ಹಿನ್ನೆಲೆಯಲ್ಲಿ ಸಚಿನ್ ನಾರಾಯಣ್, ಸುನಿಲ್ ಶರ್ಮಾ, ಆಂಜನೇಯ, ರಾಜೇಂದ್ರಗೆ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. PMLA ಕಾಯ್ದೆ ಸೆಕ್ಷನ್ 50ರ ಅಡಿಯಲ್ಲಿ ಸಮನ್ಸ್ ಅನ್ನ ದಾಖಲಿಸಲಾಗಿದ್ದು, ಈಗಾಗಲೇ ECIR ದಾಖಲಿಸಿಕೊಂಡಿದ್ದಾರೆ ED. ಜನವರಿ 17ರಂದೇ ಸಮನ್ಸ್ ಅನ್ನ ಜಾರಿಗೊಳಿಸಲಾಗಿದೆ. ಇದು ಎಲ್ಲ ಒಂದು ಕಡೆ ಡಿಕೆಶಿ ಸೇರಿದಂತೆ ಇನ್ನಿತರರಿಗೆ ವಿಚಾರಣೆಗೆ ಹಾಜರಾಗುವಂತೆ ED notice ಅನ್ನ ಜಾರಿ ಮಾಡಿದ್ದು, DK ಶಿವಕುಮಾರ್ಗೆ ED ಉರುಳಾಗುವಂತಹ ಸಾಧ್ಯತೆ ಇದೆ. ಸಮನ್ಸ್ ಅನ್ನ ಜಾರಿಗೊಳಿಸಲಾಗಿದೆ. ಈಗಾಗಲೇ ECIR ಅನ್ನು ಕೂಡ ED ಮಾಡಿಕೊಂಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಮೇಶ್, ಏನಿದು ಪ್ರಕರಣ ಅಂತ, ಹಳೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೊಟ್ಟಿರುವಂತಹ ಸಮನ್ಸ ಹೇಗೆ ರಮೇಶ್?
ಆನಂದ್, ಇದು ಹಳೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರುವಂತ ಸಮನ್ಸ್ ಅಂತಾನೆ ಹೇಳ್ಬೇಕು. ಯಾಕೆ ಅಂತಂದ್ರೆ ಈಗ IT ಇಲಾಖೆ ಎರಡು ದೂರುಗಳನ್ನ DK Shivakumar ವಿರುದ್ಧ ದಾಖಲಿಸಿತ್ತು. ಮೊದಲನೇ ಹಂತದಲ್ಲಿ ಮೂರು ದೂರು, ಅಂದ್ರೆ ಒಂದೇ ಅಫೆನ್ಸ್ ಸಂಬಂಧಪಟ್ಟಂತೆ ಮೂರು ದೂರುಗಳನ್ನ ದಾಖಲಿಸಿತ್ತು. ಅದಾದ್ಮೇಲೆ ಎರಡನೇ ಅಫೆನ್ಸ್ ಅಂದ್ರೆ ದೆಹಲಿಯಲ್ಲಿ ಸಿಕ್ಕಂತ 8 ಕೋಟಿ 59 ಲಕ್ಷ, ಅಂದ್ರೆ ಬೇರೆ ಬೇರೆ ಆರೋಪಿಗಳ ಮನೆಗಳಲ್ಲಿ ಏನು 8 ಕೋಟಿ 59 ಲಕ್ಷ ಹಣ ಸಿಕ್ಕಿತ್ತು. ಈ ಹಣಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲವೂ ಕೂಡ ಏನು ಅಕ್ರಮ ಹಣದ ಒಂದು ಸಂಚಾರ ಆಗಿದೆ, ಅಕ್ರಮ ಹಣದ ಪ್ರಸರಣೆ ಆಗಿದೆ ಅನ್ನುವಂತ ಒಂದು ಕಾರಣ ಕೊಟ್ಟು IT ಒಂದು ಖಾಸಗಿ ದೂರನ್ನ ದಾಖಲಿಸಿತ್ತು. ಇವೆಲ್ಲವೂ ಕೂಡ ತೆರಿಗೆಯನ್ನ ವಂಚಿಸಿದ ಹಣ ಮತ್ತೆ ಅಕ್ರಮವಾಗಿ ಸಾಗಾಟ ಮಾಡುವಂತ ಹಣ ಅಂತೇಳಿ ಈ ಒಂದು ಕೇಸನ್ನ ದಾಖಲಿಸಿತ್ತು. ಆ ಕೇಸ್ನಲ್ಲಿ ಸೆಕ್ಷನ್ 120B ಅಂದ್ರೆ IPC section 120B ಕೂಡ ಅದರಲ್ಲಿ ಅಫೆನ್ಸ್ ಆಗಿ ಆಡ್ ಮಾಡಲಾಗಿತ್ತು. EDಗೆ ಯಾವಾಗ ಅಧಿಕಾರ ಬರುತ್ತೆ ತನಿಖೆ ನಡೆಸೋದಕ್ಕೆ ಅಂದ್ರೆ IPC sections ಕೆಲವು ಅಂದ್ರೆ ಏನು ಆಕ್ಟ್ ಅಲ್ಲಿ ಅಂದ್ರೆ Prevention of Money Laundering Act ಏನಿದೆ, ಆ ಆಕ್ಟ್ ಅಲ್ಲಿ ಯಾವ್ಯಾವ ಅಫೆನ್ಸ್ ಗಳನ್ನ ಪ್ರಿಸ್ಕ್ರೈಬ್ ಮಾಡಿದಾರೋ ಆ ಅಫೆನ್ಸ್ ಗಳಿದ್ರೆ ಮಾತ್ರ EDಗೆ ಅಧಿಕಾರ ಬರುತ್ತೆ ತನಿಖೆ ಮಾಡೋದಕ್ಕೆ. ಈಗೇನಾಗಿದೆ, ಈ ಕೇಸ್ನಲ್ಲಿ ಸೆಕ್ಷನ್ 120B ಅಂದ್ರೆ ಒಳಸಂಚು ಅನ್ನುವಂತ ಆರೋಪ ಏನಿದೆ ಅಂದ್ರೆ ಆರೋಪಿಗಳೆಲ್ಲರೂ ಸೇರಿ, ಅಂದ್ರೆ DK Shivakumar ಅವರು ಇರ್ಬೋದು, ಸಚಿನ್ ನಾರಾಯಣ್ ಇರ್ಬೋದು, ಸುನಿಲ್ ಕುಮಾರ್ ಶರ್ಮಾ ಇರ್ಬೋದು, ಆಂಜನೇಯ ಮತ್ತೆ ರಾಜೇಂದ್ರ ಇರ್ಬೋದು, ಇವರೆಲ್ಲರೂ ಕೂಡ ಒಳಸಂಚು ನಡೆಸಿದ್ದಾರೆ ಮತ್ತೆ DK Shivakumar ಅವರಿಗೆ ಸೇರಿದಂತ ಹಣವನ್ನ ದೆಹಲಿಗೆ ಸಾಗಾಟ ಮಾಡಿ ಅಲ್ಲಿ ಇಟ್ಕೊಂಡಿದ್ದಾರೆ ಅನ್ನುವಂತ ಆರೋಪ ಇತ್ತು. ಹೀಗಾಗೇನೆ ಈಗ ED ಕೇಸನ್ನ ದಾಖಲಿಸಿಕೊಂಡು ಸಮನ್ಸ್ ಜಾರಿ ಮಾಡಿದೆ.
ಓಕೆ,
ಆನಂದ್.
ಧನ್ಯವಾದ ರಮೇಶ್ ಮಾಹಿತಿಗಾಗಿ.